ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಿತ್ ಚಂಗಪ್ಪ. ಎಲ್ಲರಿಗೂ ತಿಳಿದಿರುವಂತೆ ಇವತ್ತು ಯೂತ್ಸ್ ಎಂಪವರ್ ಆದರೆ ಕಂಟ್ರಿ ಪ್ರೋಗ್ರೆಸ್ ಆಗ್ತಾ, ಡೆವಲಪ್ ಆಗ್ತಾ ಬರುತ್ತೆ. ಇದಕ್ಕೆ ಆ, ತುಂಬಾ ಜನರು ಓದಿರ್ತಾರೆ, ಕೆಲಸ ಹುಡ್ಕೊಂಡು ಹೋಗ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಏನೋ ಮಾಡ್ತಾರೆ. ಸ್ವಲ್ಪ ಜನರು ಮಲ್ಟಿಪಲ್ ರೀಸನ್ಸ್ ಇಂದ ಎಜುಕೇಶನ್ ಅವ್ರಿಗೆ ಕಮ್ಮಿ ಆಗಿರುತ್ತೆ. ಅಂಥವ್ರಿಗೆ ಇವತ್ತು ತುಂಬಾ ಆಪರ್ಚುನಿಟೀಸ್ ಇದೆ. ಅವ್ರಿಗೆ M S M E, small scale, ಆ ಥರ ತುಂಬಾ ಆಪರ್ಚುನಿಟಿ ಸ್ಟೇಟ್ ಗೌರ್ಮೆಂಟ್ ಇಂದ ಬೇಕಾದಷ್ಟು, ಸ್ಟೇಟ್ ಗೌರ್ಮೆಂಟ್ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ಇಂದ ತುಂಬಾ ಆಪರ್ಚುನಿಟೀಸ್ ಇದೆ. ಅವರು ಸ್ವಲ್ಪ ಅದ್ರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ಅದ್ರ ಬಗ್ಗೆ ಅದ್ರ ಅದೇ ವೇಲ್ ಹೋದ್ರೆ ಅವ್ರಿಗೆ ತುಂಬಾ ಮಲ್ಟಿಪಲ್ ಆಪರ್ಚುನಿಟೀಸ್ ಇದೆ. ಹಾಗೆ ಅದನ್ನ ಬಿಟ್ಬಿಟ್ಟು ನಮ್ಮಲ್ಲಿ ಇವಾಗ ತುಂಬಾ ಯೂತ್ಸ್ ಏನಾಗಿ ಹೋಗಿದ್ದಾರೆ ಅಂದ್ರೆ ಡೈವರ್ಟ್ ಆಗಿ ಹೋಗಿದ್ದಾರೆ. ಅವ್ರು ಬಂದ್ಬಿಟ್ಟು ಜಾತಿ, ನಾನು ಹಿಂದೂ, ನಿನ್ ಮುಸ್ಲಿಂ, ನಿನ್ ಕ್ರಿಶ್ಚಿಯನ್, ಈ ತರಗೆ ಒಂದು ಫಿಫ್ಟಿ ಪರ್ಸೆಂಟ್ ಯೂತ್ಸ್ ಈ ವೇಲ್ ಬಂದ್ಬಿಟ್ಟಿದ್ದಾರೆ. ಇನ್ನು ಫಿಫ್ಟಿ ಪರ್ಸೆಂಟ್ ಯೂತ್ಸ್ ಪರವಾಗಿಲ್ಲ, ತುಂಬಾ ಒಳ್ಳೆ, ಅವ್ರಿಗೆ ಒಂದು ಓದಿರೋರು ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ಇಲ್ಲ ಅಂದ್ರೆ ಬೇರೆ ಫುಡ್ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವೇನ್ ಮಾಡ್ಬೇಕಂದ್ರೆ ನಾವು ಆದಷ್ಟು ನಾವು ಯೂತ್ಸ್ನ ಯೂತ್ಸ್ ಅವರೇ ಅವ್ರುಗಳೇ ಫಿನಾನ್ಷಿಯಲಿ ಸ್ಟೇಬಲ್ ಆಗೋಕ್ ನೋಡ್ಬೇಕು. ಫಿನಾನ್ಷಿಯಲಿ ಸ್ಟೇಬಲ್ ಆದ್ರೆ ಅವ್ರು ಇನ್ನೂ ಸೊಸೈಟಿಲಿ ಒಂದು ಡೆವಲಪ್ ಹಾಕೊಂಡು ಆ, ಆಗ್ತಾ ಬರ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಈ ಜಾತಿ, ಈ ಕಮ್ಯುನಿಟಿ, ಕಮ್ಯುನಲ್ ಇದನ್ನ ಎಲ್ಲ ಇದು ಮಾಡೋ ಬದಲು ನಾವು ಒಂದು ಬಿಸ್ನೆಸ್ ಮಾಡ್ಕೊಂಡು, ಒಂದು ಕೆಲಸ ಮಾಡ್ಕೊಂಡು ಮುಂದೆ ಹೋಗಿ ಎಲ್ಲರೂ ಸೇರ್ಕೊಂಡು ಒಂದು ಹೋಗೋ ವ್ಯವಸ್ಥೆಗೆ ಬಂದ್ರೆ ಒಂದು ದೇಶ ಅಭಿವೃದ್ಧಿ ಆಗುತ್ತೆ. ಅವರು ಅವ್ರನ್ನೇ ಅಭಿವೃದ್ಧಿ ಮಾಡ್ಕೊಂಡು ಇವಾಗ ಒಂದು ಎಲ್ಲರ ಮನೆ ಮನೆ ಅಭಿವೃದ್ಧಿ ಆಗ್ತಾ ಬಂದ್ರೆ ನಮ್ಮ ಹೋಲ್ ನೇಷನ್ ಡೆವಲಪ್ ಆಗ್ತಾ ಬರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.